ನಮ್ಮ ಈ ಕಸ್ತೂರ್ಬಾ ನಗರದ babbuswami ದೇವಸ್ಥಾನ ಬಹಳ ಪ್ರಸಿದ್ಧವಾದದ್ದು. ಅನೇಕ ವರ್ಷಗಳಿಂದ, ಶತಮಾನಗಳಿಗಿಂತ ಹಿಂದೆ ಇಲ್ಲಿ ಪ್ರಾರಂಭವಾದಂತಹ ಈ ದೇವಸ್ಥಾನ ಒಂದು ದಿನದಿಂದ ದಿನಕ್ಕೆ ಬೆಳಕಿಗೆ ಬಂದು ಭಕ್ತಾದಿಗಳ ಸರ್ವ ಆಕಾಂಕ್ಷೆಗಳನ್ನು ನೆರವೇರಿಸುವ ಮಟ್ಟಕ್ಕೆವರೆಗೆ ಬಂದಿದೆ ಈ babbuswami ಮತ್ತು ಪರಿವಾರ ದೇವಗಳ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಇಷ್ಟರವರೆಗೆ ಅನೇಕ ವಿಶೇಷಗಳು, ಅಂದರೆ ಭಕ್ತರ ಏನು ಬೇಡಿಕೆ ಇದೆ ಅದನ್ನು ನೆರವೇರಿಸಿದಂತಹ ಅನೇಕ ಪ್ರಕರಣಗಳು ಇಲ್ಲಿ ನಡೆದುದರಿಂದ ದಿನದಿಂದ ದಿನಕ್ಕೆ ಹೆಚ್ಚು ಭಕ್ತಾದಿಗಳು ಬರುವಂತಾಗಿದೆ. ಭಕ್ತಾದಿಗಳು ಬಂದವರು ಬಹಳ ಸಂತೋಷದಿಂದ ತಮ್ಮ ಏನು ಬೇಡಿಕೆ ಇದೆ ಅದು ಈ ಕ್ಷೇತ್ರದಲ್ಲಿ ಇಲ್ಲಿ ನೆರೆ ಅವರದ್ದು ಕೂಡಿಕೊಂಡು ಬಂದ ಪ್ರಕಾರ ಅವರು ಬಹಳ ಸಂತೋಷದಿಂದ ಈ ಒಂದು ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಇಲ್ಲೊಂದು ವಿಶೇಷ ಕೂಡ ನಡೆಯಿತು. ಏನಂತ ಹೇಳಿದರೆ, ನಮಗೆ ನೀರಿನ ಅಭಾವ ಇರುವಂತಹ ಸಂದರ್ಭದಲ್ಲಿ ಆ ನೀರಿನ ಅಭಾವಕ್ಕೆ ನಾವು ಒಂದು ಬೋರ್ವೆಲ್ಲನ್ನು ಮಾಡಬೇಕು ಅಂತೇಳಿ ಒಂದು ಕಾರ್ಯಕ್ರಮ ಹಾಕಿಕೊಂಡೆವು. ಈ ಬೋರ್ವೆಲ್ ಮಾಡುವಂಥ ಸಂದರ್ಭದಲ್ಲಿ ನಮಗೆ ನೀರು ಸಿಗಲಿಲ್ಲ. ಆ ಕಂಪನಿಯವರು ಇನ್ನು ನೀರು ಸಿಗುವಂಥ ಅವಕಾಶ ಇಲ್ಲ ಅಂತ ತಿಳಿಸಿದರು. ನಾವೆಲ್ಲ ಭಕ್ತಾದಿಗಳು ಸೇರಿ ಆ ದೇವರ ಹತ್ರ ನಾವು ಪ್ರಾರ್ಥನೆಯನ್ನು ಮಾಡಿದೆವು. babbuswami, ಈ ಒಂದು ನೀರಿನ ಆಶ್ರಯವನ್ನು ತೋರಿಸುವಂತಹ ದೈವ ನೀವು. ಈ ಒಂದು ನಾವು ಭಕ್ತರು ಈ ಕ್ಷೇತ್ರಕ್ಕೆ ಒಂದು ನೀರಿನ ಕೊರತೆ ಇರುವಾಗ ನಾವು ಬೋರ್ವೆಲ್ ತೋಡಿದ್ರು ನೀರು ಇಲ್ಲ ಅಂತ ಹೇಳಿದರೆ ನಾವು ಭಾಳ ಕಷ್ಟದಲ್ಲಿ ಬೀಳ್ತೇವೆ, ಈ ಕ್ಷೇತ್ರಕ್ಕೂ ಕೆಟ್ಟ ಹೆಸರು ಬರ್ತದೆ. ಆದ್ದರಿಂದ ದೈವ ತಮ್ಮ ಒಂದು ನಮ್ಮ ಪ್ರಾರ್ಥನೆ ಏನಂತ ಹೇಳಿದರೆ, ಈ ಒಂದು ಕ್ಷೇತ್ರದಲ್ಲಿ ಒಂದು ನೀರು ದೊರಕುವಂಥ ಒಂದು ಕೃಪೆ ಮಾಡಬೇಕು ಅಂತೇಳಿ ನಾವು ಕೇಳಿಕೊಂಡ ಪ್ರಕಾರ ಒಂದು ಹೂವನ್ನು ತೆಗೆದು ಆ ಬೋರ್ವೆಲ್ನ ಹತ್ರ ನಾವು ವಿನಂತಿ ಮಾಡಿದೆವು, ಇನ್ನು ಸ್ವಲ್ಪ ಪ್ರಯತ್ನ ಮಾಡಿ ನೋಡುವ, ದೈವ ಇಚ್ಛೆ ಇದ್ದಂತೆ ಆಗ್ತದಂತ ಹೇಳುವಾಗ ಆ ಹೂವನ್ನು ಹಾಕಿದಂತಹ ತಕ್ಷಣದಲ್ಲಿಯೇ ನೀರು ಆಕಾಶಕ್ಕೆ ಏರಿದಂತೆ ಬಂದು ಸರ್ವರಿಗೂ ಸಂತೋಷ, ಊರವರೆಲ್ಲರೂ ಬಂದು ಅದನ್ನು ಸಂತೋಷಪಟ್ಟರು. ಆ ಬಬ್ಬುಸ್ವಾಮಿಯ ಒಂದು ಏನು ವಿಶೇಷವಾದ ಶಕ್ತಿಯನ್ನು ಎಲ್ಲರೂ ಕೊಂಡಾಡಿದರು. ಇದು ಬಹುಶಃ ಇದು ವೈರಲ್ ಆಗಿ ಎಲ್ಲ ದೇಶ ವಿದೇಶಗಳಿಗೆ ಕೂಡ babbuswami ಈ ಒಂದು ಕಸ್ತೂರ್ಬಾ ನಗರದ ಬಬ್ಬುಸ್ವಾಮಿಯ ವಿಶೇಷತೆಯನ್ನು, ಶಕ್ತಿಯನ್ನು ತೋರ್ಪಡಿಸಿತು. ಅದರಂತೆ ಈ ಒಂದು ಮೊನ್ನೆ ಗುರುವಾರ ರಾತ್ರಿ ಒಂದು ಇಲ್ಲಿ ಒಂದು ಕಳವಾಗಿತ್ತು. ಒಂದು ಕಳವಾಗಿ ಕಳ್ಳರು ಒಂದು ಸ್ವಲ್ಪ ಇದನ್ನು ಡಬ್ಬೆಯನ್ನು ಹೊಡಿಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡಿ ಸ್ವಲ್ಪ ಹಣವನ್ನು ತೆಗೆದುಕೊಂಡು ಹೋಗಿದ್ದರು. ಅದರ ಮರುದಿವಸದಲ್ಲಿ ನಮ್ಮ ಇಲ್ಲಿ ಒಂದು ಪ್ರಾರ್ಥನೆ ನಡೆದಿತ್ತು. ದೈವದ ಯಾರ್ದೋ ಒಂದು ದರ್ಶನ ಸೇವೆ ನಡೆಯುವಂತಹ ಸಂದರ್ಭದಲ್ಲಿ ನಾವು ಅಲ್ಲಿ ದೈವದೊಂದಿಗೆ ಒಂದು ಪ್ರಾರ್ಥನೆಯನ್ನು ಮಾಡಿದೆವು. ಅನೇಕ ಬಾರಿ ಈ ಹಿಂದೆ ಕೂಡ ಇಲ್ಲಿ ಒಂದೆರಡು ಬಾರಿ ಕಳ್ಳರು ಬಂದು ಅವರು ಇದನ್ನು ಕಳ್ಳತನ ಮಾಡಿ ಹೋಗಿದ್ದಾರೆ.
ಅದು ಸಣ್ಣ ಮಟ್ಟದ ಕಳ್ಳತನ ಅಂತೇಳಿ ಇದ್ದರೂ ಸಹ ನಾವು ಒಂದೆರಡು ಬಾರಿ ಅವರು ಸಿಕ್ಕಿ ಬಿದ್ದಿದ್ದಾರೆ. ಆದರೆ ಈ ಸಲ ಕೂಡ ಒಬ್ಬ ಕಳ್ಳ ಬಂದು ಪದೇ ಪದೇ ನಮಗೆ ಈ ಒಂದು ತೊಂದರೆಯನ್ನು ಈ ಕಳ್ಳತನದ ಮೂಲಕ ಆಗುವಂಥದ್ದು ಈ ಕ್ಷೇತ್ರಕ್ಕೆ ಒಂದು ಕೆಟ್ಟ ಹೆಸರು ಬಂದಾಗ ಆಗ್ತದೆ. ಆದ್ದರಿಂದ ನಾವು ದೈವದ ಒಂದಿಗೆ ಪ್ರಾರ್ಥನೆಯನ್ನು ಮಾಡಿದೆವು. ಈ ಕಳ್ಳ ಯಾರಿದ್ರೂ ಅದನ್ನು ನಮಗೆ ಯಾರು ಎಂಬುದನ್ನು ನಮಗೆ ತೋರಿಸಿಕೊಡುವಂಥದ್ದು ಮಾಡಬೇಕು ಅಂತೇಳಿ ನಾವು ಪ್ರಾರ್ಥನೆ ಮಾಡಿಕೊಂಡೆವು. ಅದಕ್ಕೆ ದೈವದ ನುಡಿ ಆಯ್ತು ಏನಂತ ಹೇಳಿದರೆ, ನಾವು ಈ ಕಳ್ಳ ಎಲ್ಲಿದ್ದರೂ ಅವನನ್ನು ನಿಮಗೆ ಸಿಗುವ ರೀತಿಯಲ್ಲಿ ನಾನು ಮಾಡ್ತೇನೆ ಎಂಬ ಅಭಯವನ್ನು ದೈವ ನೀಡಿತು. ಆ ಪ್ರಕಾರವಾಗಿ ಮರುದಿವಸ ನಮ್ಮ ಕೆಲವು ಕಾರ್ಯಕರ್ತರು ಅಲ್ಲಿ ಕೆಲಸದ ನಿಮಿತ್ತ ಒಂದು ಬಸ್ ಸ್ಟ್ಯಾಂಡ್ ಬಳಿ, ನಮ್ಮ Udupi ಯ ಬಸ್ ಸ್ಟ್ಯಾಂಡ್ ಬಳಿ ಹೋಗುವಂಥ ಸಂದರ್ಭದಲ್ಲಿ ನಮ್ಮಲ್ಲಿ CC ಕ್ಯಾಮರಾದಲ್ಲಿ ಪೊಲೀಸರು ಬಂದು, ನಮ್ಮ ಕಂಪ್ಲೇಂಟ್ ಪ್ರಕಾರ ಪೊಲೀಸರು ಬಂದು CC complaint ಇದನ್ನು ಕ್ಯಾಮರಾವನ್ನು ನೋಡಿದಾಗ ಆ ವ್ಯಕ್ತಿ ಯಾರೆಂಬುದು ಗೊತ್ತಾಯಿತು. ಆ ಪ್ರಕಾರವಾಗಿ ಅಲ್ಲಿ ಬಸ್ ಸ್ಟ್ಯಾಂಡ್ನಲ್ಲಿ ಒಬ್ಬರು ಏನಾಗಿತ್ತು ಅಂತೇಳಿ ವಿಶೇಷ ಅಂತ ಹೇಳಿದರೆ, ಅವ ಕಳ್ಳತನವನ್ನು ಮಾಡಿ 3-3.5 ಗಂಟೆ ರಾತ್ರಿಗೆ ಮಾಡಿ ಅಲ್ಲಿ ಹೋಗಿ ಯಾವುದೋ ಬಸ್ಸಿನಲ್ಲಿ ಕೂತು ಬೆಳಿಗ್ಗಿನ ಬಸ್ಸಿನಲ್ಲಿ ಹೊರಗೆ ಹೋಗುವಂಥ ಒಂದು ಉಪಾಯವನ್ನು ಮಾಡಿದ್ದ. ಆದರೆ ಅಲ್ಲಿ ಹೋಗಿ ಏನೋ ಆಯಿತು ಅವನಿಗೆ ಗೊತ್ತಿಲ್ಲ, ಅವನು ಅಲ್ಲಿಯೇ ಮಲಗಿದ್ದ ಬಸ್ ಸ್ಟ್ಯಾಂಡಲ್ಲಿ. ಸಾಧಾರಣ ನಮ್ಮ ಕಾರ್ಯಕರ್ತರು, ನಮ್ಮ ಇವರು ನಮ್ಮ ಸಂಸ್ಥೆಯ ದೇವ ಭಕ್ತರು ಅಲ್ಲಿ 10 ಸಮಿತಿಯ ಸದಸ್ಯರು ಒಂದರಲ್ಲಿ ಇಬ್ಬರು ಅಲ್ಲಿ ಹೋಗಿ ನೋಡುವಾಗ CC ಕ್ಯಾಮರಾದಲ್ಲಿದ್ದ ಅದಕ್ಕೂ ಹೋಲಿಕೆ ಬಂತು. ಆ ಹೋಲಿಕೆ ಬಂದ ತಕ್ಷಣ ಅವರು ಹೋಗಿ ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತಾರೆ, ಇಂಥ ಅಲ್ಲಿ CC ಕ್ಯಾಮರಾದಲ್ಲಿ ಯಾರು ವ್ಯಕ್ತಿ ಇದ್ದಾರೆ, ಆ ವ್ಯಕ್ತಿ ಅಲ್ಲಿ ಮಲಗಿದ್ದಾರೆ ನೋಡಿ ಅಂತೇಳಿ ಹೇಳುವಾಗ ಪೊಲೀಸರು ತಕ್ಷಣ ಪ್ರತಿಕ್ರಿಯೆ ಮಾಡಿ ಅಲ್ಲಿ ಹೋಗಿ ನೋಡುವಾಗ ಅವನು ಸಿಕ್ಕಿ ಬೀಳ್ತಾನೆ. ಸಿಕ್ಕಿ ಬೀಳ್ದ ಅವನನ್ನು ತಂದು ಇಲ್ಲಿ ಅವನಿಗೆ CC ಕ್ಯಾಮರಾಕ್ಕೆ ಹೋಲಿಕೆ ನೋಡುವಾಗ ಅವನು ಕಳ್ಳ ಅವನೇ ಎಂಬುದನ್ನು ಗೊತ್ತಾಗ್ತದೆ. ಇದರಲ್ಲಿ ವಿಶೇಷ ಏನಂತ ಹೇಳಿದರೆ, babbuswami ಯ ಪ್ರಾರ್ಥನೆ ಮಾಡಿದ ಮರುದಿವಸ ಒಂದು 24 ಗಂಟೆಯ ಒಳಗಾಗಿ ಆ ವ್ಯಕ್ತಿ ಬೆಳಿಗ್ಗೆ 6 ಗಂಟೆ 5:30 ಗಂಟೆಗೆ ಬಸ್ಸಿನಲ್ಲಿ ಅಲ್ಲಿಂದ ಯಾವ ಹೊರ ಊರಿನವ ಹೋಗಿ ಬಿಡುವ ಅಂತೇಳಿ ಆಲೋಚನೆ ಮಾಡಿದ್ರು ಕೂಡ ಅವನು ಅಲ್ಲಿಯೇ ನಿದ್ದೆ ಬಂದಾಗೆ ಮಾಡಿ ಅಲ್ಲಿ ಮಲಗಿದ್ದ. ಆದ್ದರಿಂದ ಅವನಿಗೆ ನಾವು ಹೋಗಿ ಹಿಡಿಯುವವರೆಗೂ ಅವನಿಗೆ ಎಚ್ಚರವೇ ಆಗಲಿಲ್ಲ. ಇದೊಂದು ದೈವದ ಮಹಿಮೆ. ಯಾಕಂತ ಹೇಳಿದರೆ ನಮ್ಮ ಭಕ್ತರಿಗೆ ಅವರು ಆಶ್ವಾಸನೆ ಕೊಟ್ಟಿದ್ದರು, ಆ ಒಂದು ಕಳ್ಳನನ್ನು ನಾನು ಹಿಡಿಸಿಕೊಡ್ತೇನೆ ಅಂತೇಳಿ. ಆ ಪ್ರಕಾರವಾಗಿ ದೈವದ ನುಡಿಯಂತೆ ಆ ಕಳ್ಳ ನಮಗೆ ಸಿಕ್ಕಿದ್ದೇನೆ. ಈಗ ಪೊಲೀಸರ ವಶದಲ್ಲಿರುವಂಥ ಕಳ್ಳನನ್ನು ಮುಂದಿನ ತನಿಖೆಗಾಗಿ ಅವರು ಪೂರ್ವ ಸಿದ್ಧತೆಗಳನ್ನು ಮಾಡ್ತಾ ಇದ್ದಾರೆ. ಅಂತೂ babbuswami ಯ ಈ ಒಂದು ಕ್ಷೇತ್ರದಲ್ಲಿ ಕಳ್ಳತನ ಮಾಡಿದವನನ್ನು 24 ಗಂಟೆಯೊಳಗೆ ಹಿಡಿದುಕೊಡುವಂತಹ ಆ ಒಂದು ಶಕ್ತಿಯನ್ನು ಕೊಟ್ಟಂತಹ babbuswami, ಈ ಕಸ್ತೂರ್ಬಾ ನಗರದ ಬಬ್ಬುಸ್ವಾಮಿಯನ್ನು ಎಲ್ಲರೂ ಭಕ್ತಿಯಿಂದ ಕೊಂಡಾಡ್ತೇವೆ.